ಮಹಾಕುಂಭದಲ್ಲಿ ಪ್ರತಿದಿನ ಒಂದಿಲ್ಲ ಒಂದು ಘಟನೆ ನಡೆಯುತ್ತಾನೆ ಇದೆ. ಕೆಲವು ದಿನಗಳ ಹಿಂದೆ ಸಾಧ್ವಿಯ ಮಾಹಿತಿ ವೈರಲ್ ಆಗಿದ್ದರೆ ಮರುದಿನ ಮೋನಾಲಿಸಾಳ ಸುದ್ದಿ ವೈರಲ್ ಆಗಿತ್ತು. ಹಾಗೆಯೇ ಕೆಲವು ದಿನಗಳ ಹಿಂದೆ ಯಾರೋ ದುಷ್ಕರ್ಮಿಗಳು ಕುಂಭಮೇಳದ ಟೆಂಟ್ಗೆ ಸಿಗರೆಟ್ ಅನ್ನ ಎಸೆದು ಅಗ್ನಿ ಅವಘಡ ಕೂಡ ಮಾಡಿಸಿದ್ದರು. ಅಷ್ಟೇ ಅಲ್ಲದೆ ಮೌನಿ ಅಮಾವಾಸ್ಯೆಯ ದಿನ ಕಾಲ್ತುಳಿತದಿಂದ ಹಲವಾರು ಜನ ಸಾವನ್ನಪ್ಪಿದ್ದರು. ಆದರೆ ಈಗ ಇನ್ನೊಂದು ನಿಗೂಢ ಮಾಹಿತಿ ಹೊರಗೆ ಬಿದ್ದಿದೆ. ಕೆಲವು ವರ್ಷಗಳ ಹಿಂದೆ ಮಾಡಬಾರದ ಕರ್ಮಕಾಂಡಗಳನ್ನ ಮಾಡಿ ಭಾರತದಿಂದ ಪಲಾಯನವಾಗಿ ಕೈಲಾಸ ದೇಶವನ್ನೇ ಸ್ಥಾಪಿಸಿದಂತಹ ನಿತ್ಯಾನಂದ ಗುಪ್ತವಾಗಿ ರಹಸ್ಯಮಯವಾಗಿ ಭಾರತಕ್ಕೆ ಬಂದು ಕುಂಭಮೇಳದಲ್ಲಿ ಒಬ್ಬ ಸಾಮಾನ್ಯ ಸಾಧುವಿನ ವೇಷದಲ್ಲಿ ಬಂದು ಮೌನಿ ಅಮಾವಾಸ್ಯೆಯ ದಿನದಂದೇ ಪವಿತ್ರ ಗಂಗಾ ಯಮುನಾ ಸರಸ್ವತಿ ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡಿ ವಾಪಸ್ಸು ಹೋಗಿದ್ದಾನೆ ಅನ್ನುವ ಮಾಹಿತಿ ಈಗ ಹೊರಗೆ ಬಿದ್ದಿದೆ. ನಿತ್ಯಾನಂದನನ್ನ ಕೆಲವು ಜನರು ಕೂಡ ನೋಡಿದ್ದಾರೆ ಎಂದು ಹೇಳಿದ್ದಾರೆ. ಅಲ್ಲದೆ ಒಬ್ಬ ಮಹಿಳೆ ಈ ಹಿಂದೆ ಅವನ ಶಿಷ್ಯಾಗಿದ್ದಳು. ಅವಳು ಕೂಡ ನಿತ್ಯಾನಂದ ಬಂದು ಹೋಗಿದ್ದಾನೆ ಅನ್ನೋದನ್ನ ಸ್ಪಷ್ಟನೆ ನೀಡಿದ್ದಾಳೆ. ಅಷ್ಟಕ್ಕೂ ಈ ನಿತ್ಯಾನಂದ ಯಾರು, ಅವನು ಮಾಡಿದ ಕರ್ಮಕಾಂಡಗಳು ಯಾವುವು, ಇವನ ಸಂಪೂರ್ಣ ಮಾಹಿತಿ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಿತ್ಯಾನಂದ ಹೆಸರು ಕೇಳಿದರೆ ಯಾರಿಗೂ ಕೂಡ ಆನಂದ ಬರದು. ನಿತ್ಯಾನಂದನ ಅಸಲಿ ಹೆಸರು ಅರುಣಾಚಲಂ ರಾಜಶೇಖರನ್. ಹುಟ್ಟಿದ್ದು ಜನವರಿ 1, 1978. ಆದರೆ ಇವನ ಅಫಿಡವಿಟ್ನಲ್ಲಿ ಇರೋದು 1977 ಅಂತ. ಯಾವುದು ಸರಿ ಯಾವುದು ಸುಳ್ಳು ಆ ದೇವರಿಗೆ ಗೊತ್ತು, ಆ ನಿತ್ಯಾನಂದನಿಗೆ ಗೊತ್ತು. ಅವನ ಅನುಯಾಯಿಗಳು ಇವನನ್ನ ನಿತ್ಯಾನಂದ ಪರಶಿವಂ ಮತ್ತು ಪರಮಹಂಸ ನಿತ್ಯಾನಂದ ಎಂದು ಕರೆಯುತ್ತಾರೆ. ಅವನ ಅನುಯಾಯಿಗಳ ಪ್ರಕಾರ ಇವನು ದೇವಮಾನವ ಮತ್ತು ಆರಾಧನಾ ನಾಯಕ. ಮಿಸ್ಟರ್ ಅರುಣಾಚಲಂ ರಾಜಶೇಖರನ್ ನಿತ್ಯಾನಂದ ಧ್ಯಾನಪೀಠದ ಮಹಾ ಸಂಸ್ಥಾಪಕನಾಗಿದ್ದಾನೆ. ಈ ಒಂದು ಸಂಸ್ಥೆ ಅನೇಕ ದೇಶಗಳಲ್ಲಿ ದೇವಾಲಯಗಳನ್ನ, ಗುರುಕುಲಗಳನ್ನ ಮತ್ತು ಆಶ್ರಮಗಳನ್ನು ಕೂಡ ಹೊಂದಿರುವ ಒಂದು ಟ್ರಸ್ಟ್ ಆಗಿದೆ. ಆದರೆ ಭಾರತೀಯ ನ್ಯಾಯಾಲಯದಲ್ಲಿ ಅತ್ಯಾಚಾರ ಮತ್ತು ಅಪಹರಣಗಳ ಆರೋಪಗಳನ್ನು ಸಲ್ಲಿಸಿದ ನಂತರ ರಾಜಶೇಖರನ್ ಭಾರತದಿಂದ ಪಲಾಯನ ಮಾಡಿದ್ದಾನೆ ಮತ್ತು 2019ರಿಂದ ತಲೆಮರೆಸಿಕೊಂಡಿದ್ದಾನೆ. ಆರೋಪಗಳಿಗೆ ಸಂಬಂಧಿಸಿದಂತೆ ನ್ಯಾಯಾಲಯವು ಹೊರಡಿಸಿದಂತಹ ಜಾಮೀನು ರಹಿತ ವಾರಂಟ್ಗೆ ಇವನು ಒಳಪಟ್ಟಿದ್ದಾನೆ. 2020ರಲ್ಲಿ ರಾಜಶೇಖರನ್ ಕೈಲಾಸ ಎಂಬ ತನ್ನದೇ ಆದ ಸ್ವಯಂ ಘೋಷಿತ ದ್ವೀಪರಾಷ್ಟ್ರದ ಸಂಸ್ಥಾಪನೆಯನ್ನು ಮಾಡಿ ಕೂಡ ಮಾಡಿದ್ದಾನೆ.
ನಿತ್ಯಾನಂದ ಅಲಿಯಾಸ್ ಅರುಣಾಚಲಂ ರಾಜಶೇಖರ್ ತಮಿಳುನಾಡಿನ ತಿರುವಣ್ಣಾಮಲೆಯಲ್ಲಿ ತಂದೆ ಅರುಣಾಚಲಂ ಮತ್ತು ತಾಯಿ ಲೋಕನಾಯಿಗೆ ಜನಿಸುತ್ತಾನೆ. ಈ ಕುಟುಂಬ ಶೈವ ವೆಲ್ಲಾಳ ಸಮುದಾಯಕ್ಕೆ ಸೇರಿತ್ತು. ಜನ್ಮ ದಿನಾಂಕ ಕುರಿತು ಹಲವಾರು ಸಂಘರ್ಷಗಳಿವೆ. 2003ರ ಯುನೈಟೆಡ್ ಸ್ಟೇಟ್ ವೀಸಾವು 13 ಮಾರ್ಚ್ 1977ರ ದಿನಾಂಕವನ್ನ ನೀಡಿತ್ತು. ಆದರೆ 2010ರ karnataka ಹೈಕೋರ್ಟ್ ಪ್ರಕರಣದಲ್ಲಿ ಪ್ರಮಾಣ ವಚನ ಅಂದರೆ ಅಫಿಡವಿಟ್ನಲ್ಲಿ 1 ಜನವರಿ 1978 ಉಲ್ಲೇಖಿಸಲಾಗಿದೆ. ನಿತ್ಯಾನಂದ ತಂದೆ ಒಂದು ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುತ್ತಿದ್ದರು. ಬಡವರಾಗಿದ್ದರು. ರಾಜಶೇಖರನ್ ಹಾಗೂ ಇತರ ಮಕ್ಕಳನ್ನ ಅವರು ಚೆನ್ನಾಗಿಯೇ ಓದಿಸುತ್ತಿದ್ದರು. ರಾಜಶೇಖರನ್ ಮನೆ ಚಿಕ್ಕದಾಗಿತ್ತು. ಓದಿನಲ್ಲಿ ಹಾಗೂ ಧ್ಯಾನದಲ್ಲಿ ಯಾವಾಗಲೂ ಇರುತ್ತಿದ್ದ. ಈ ಚಿಕ್ಕ ಮನೆಯಲ್ಲೇ ಒಮ್ಮೊಮ್ಮೆ ತಪಸ್ಸಿಗೆ ಕೂಡುತ್ತಿದ್ದ. ಇವನ ಈ ಲಕ್ಷಣ ಕಂಡು ತಾಯಿ ಕೂಡ ಒಮ್ಮೊಮ್ಮೆ ಆಶ್ಚರ್ಯ ಪಡುತ್ತಿದ್ದರು. 8ನೇ ತರಗತಿಯಲ್ಲಿದ್ದಾಗ ಒಮ್ಮೆ ಮನೆಯ ಮೇಲೆ ಹೋಗಿ ಕುಳಿತು ಒಂದು ರಾತ್ರಿ ಹಾಗೂ ಒಂದು ದಿನ ಸಂಪೂರ್ಣವಾಗಿ ಬಿಸಿಲಿನಲ್ಲೇ ಧ್ಯಾನ ಮಾಡುತ್ತಿದ್ದ ಎಂದು ಅಕ್ಕಪಕ್ಕದ ಜನರು ಕೂಡ ಹೇಳಿಕೊಂಡಿದ್ದಾರೆ. ಮುಂದೊಂದು ದಿನ ತನ್ನ ಈ ಮನೆಯನ್ನೇ ಆಶ್ರಮವನ್ನಾಗಿ ಮಾಡುತ್ತೇನೆ ಎಂದು ತನ್ನ ಸ್ನೇಹಿತರ ಮುಂದೆ ಬಡಾಯಿ ಕೊಚ್ಚಿಕೊಳ್ಳುತ್ತಿದ್ದನಂತೆ. ನಿತ್ಯಾನಂದ 10ನೇ ತರಗತಿ ಓದುವಾಗ ನಾಡೋಡಿ ತಂಡ್ರಲ್ ಎಂಬ ಚಿತ್ರ ತಮಿಳಿನಲ್ಲಿ ರಿಲೀಸ್ ಆಗಿತ್ತು. ಆಗ ನಿತ್ಯಾನಂದ ಇನ್ನೂ ರಾಜಶೇಖರ್ ಹಾಗೆಯೇ ಇದ್ದ. ಅದೇ ಆವಾಗ ಈ ಚಿತ್ರ ನೋಡಿದನೋ ಅಲ್ಲಿಂದ ಆ ಚಿತ್ರದ ನಟಿ ರಂಜಿತಾ ಜಪ ಮಾಡೋಕೆ ಶುರು ಮಾಡಿದ್ದ. ಬ್ಯಾಗಿನಲ್ಲಿ ರಂಜಿತಾ ಫೋಟೋಗಳನ್ನು ಇಟ್ಟುಕೊಂಡು ಓಡಾಡುತ್ತಿದ್ದ. ಮನೆಯಲ್ಲಿ ಇವನಿಗಾಗಿ ಒಂದು ಸಪರೇಟ್ ಕೋಣೆ ಕೂಡ ಇತ್ತು. ಆ ರೂಮಿನಲ್ಲಿ ಇವನು ಅವನ ಒಂದು ಕಪಾಟಿನಲ್ಲಿ news ಪೇಪರ್ ಹಾಗೂ ಮ್ಯಾಗಝಿನ್ನಲ್ಲಿ ಬರುತ್ತಿದ್ದಂತಹ ರಂಜಿತಾ ಇರಬರ ಫೋಟೋಗಳನ್ನ ಕಟ್ಟು ಮಾಡಿ ಅಲ್ಲಿ ಅಂಟಿಸಿಕೊಳ್ಳುತ್ತಿದ್ದ. ಹೀಗೆಂದು 10ನೇ ತರಗತಿಯಲ್ಲಿ ಸಹಪಾಠಿಯಾಗಿದ್ದ ಶಿವಕುಮಾರ್ ಎಂಬುವರು TV9ಗೆ ಇದನ್ನ ವಿವರಿಸಿದ್ದಾರೆ. ನಾಡೋಡಿ ತಂಡ್ರಲ್ ಸಿನಿಮಾ ನೋಡುತ್ತಿದ್ದಂತೆಯೇ ನಿತ್ಯಾನಂದನ ವರ್ತನೆಯಲ್ಲಿ ಬದಲಾವಣೆಯಾಗಿತ್ತು. ಇದನ್ನು ಆತನ ಸಹಪಾಠಿ ಗಮನಿಸಿದ್ದರು. ಹೀಗಾಗಿ ಇವನ ಕೆಲವು ಸ್ನೇಹಿತರು Rajashekhar in love with Ranjita ಎಂದು ಕಾಡುತ್ತಿದ್ದರು. ಇಲ್ಲಿಂದಲೇ ರಂಜಿತಾಗಾಗಿ ನಿತ್ಯಾನಂದನ ಮನಸ್ಸು ಹಾತೊರೆಯುತ್ತಿತ್ತು ಎಂದು ಎನ್ನಲಾಗಿದೆ. ನಿತ್ಯಾನಂದ 6ನೇ ತರಗತಿಯಿಂದಲೇ ತಪಸ್ಸು ಮಾಡುತ್ತಿದ್ದನಂತೆ. ಸನ್ಯಾಸಿಯಾಗುತ್ತೇನೆ ಎಂದು ಹೇಳುತ್ತಿದ್ದನಂತೆ. ರಂಜಿತಾ ನೋಡಿದ ಮೇಲೆ ವ್ಯಾಮೋಹ ಹುಟ್ಟಿದರೂ ಸನ್ಯಾಸಿಯಾಗೋ ಗುರಿ ಮಾತ್ರ ಇವನು ಮರೆತಿರಲಿಲ್ಲ. ನಿತ್ಯಾನಂದನ ಪ್ರಕಾರ ಇವನನ್ನ ಯೋಗಿರಾಜ್ ಯೋಗಾನಂದ ಪುರಿ 3ನೇ ವಯಸ್ಸಿನಲ್ಲಿ ಇವನ ದೈವ ಗುಣವನ್ನ ಗುರುತಿಸಿದ್ದರಂತೆ. ಇವನು 12ನೇ ವಯಸ್ಸಿನಿಂದ ಪ್ರಬಲವಾಗಿ ಆಧ್ಯಾತ್ಮಿಕ ಅನುಭವವನ್ನು ಹೊಂದಿದ್ದನಂತೆ ಮತ್ತು 22ನೇ ವಯಸ್ಸಿನಲ್ಲಿ ಪೂರ್ಣ ಜ್ಞಾನೋದಯವನ್ನು ಅನುಭವಿಸಲು ಪ್ರಾರಂಭಿಸಿದ್ದಾನೆ ಎಂದು ಹೇಳಿಕೊಂಡಿದ್ದಾನೆ.
8 ವರ್ಷಗಳ ಕಾಲ ಮನೆ ಬಿಟ್ಟು ಹೋದವನು ತಮಿಳುನಾಡು, ಹಿಮಾಚಲ ಪ್ರದೇಶ, ಉತ್ತರಾಖಂಡ ಹೀಗೆ ಅನೇಕ ಕಡೆ ಅಲೆದಾಡಿ ಕೊನೆಗೆ ಇವನು ಕಾಣಿಸಿಕೊಂಡಿದ್ದು ಬೆಂಗಳೂರಿನ ಬಿಡದಿ ಬಳಿ. 2002ರಲ್ಲಿ ಅಂದರೆ ವಯಸ್ಸು 24 ಆದಾಗ ಇವನು ನಿತ್ಯಾನಂದ ಎಂಬ ಹೆಸರಿನಲ್ಲಿ ತನ್ನ ಸಾರ್ವಜನಿಕ ಜೀವನವನ್ನ ಈ ಬಿಡದಿಯಲ್ಲೇ ಪ್ರಾರಂಭಿಸಿದ್ದು. ಈ ಹೆಸರನ್ನು ಮಹಾನ್ ಅವತಾರ ಬಾಲಾಜಿಯವರು ಹಿಮಾಲಯದಲ್ಲಿ ಸನ್ಯಾಸಿಗಳಿಗೆ ಅಲೆದಾಡುವಾಗ ಅತೀಂದ್ರಿಯ ಅನುಭವವನ್ನ ಇವನಲ್ಲಿ ಕಂಡು ಇವನಿಗೆ ಹೆಸರು ಇಟ್ಟಿದ್ದರು ಎಂದು ತಾನೇ ಹೇಳಿಕೊಂಡಿದ್ದಾನೆ. ಕೊನೆಗೆ 2003ರಲ್ಲಿ ಇವನು ತನ್ನ ಆಶ್ರಮ ಧ್ಯಾನಪೀಠವನ್ನ ಬೆಂಗಳೂರು ಬಳಿ ಇರುವ ಬಿಡದಿಯಲ್ಲಿ ಪ್ರಾರಂಭಿಸಿದ್ದಾನೆ. ನಿತ್ಯಾನಂದ ಯಾವುದೇ ಮೆಟಲ್ ಹಾಗೂ ಗೋಡೆಗಳ ಮೂಲಕ ನೋಡಲು ಸಾಧ್ಯವೆಂದು ಸಾಬೀತುಪಡಿಸಿದ್ದೇನೆ ಎಂದು ತನ್ನನ್ನು ತಾನು ಹೇಳಿಕೊಂಡಿದ್ದಾನೆ. ನಿತ್ಯಾನಂದ ತನ್ನ 82 ಅಂಧ ಮಕ್ಕಳಿಗೆ ಶಿವನ ಮೂರನೇ ಕಣ್ಣುಗಳ ಮೂಲಕ ದೀಕ್ಷೆಯನ್ನು ನೀಡಿದ್ದನು. ಹೀಗೆ ಅವರನ್ನು ಕುರುಡುತನದಿಂದ ಗುಣಪಡಿಸಿದ್ದೇನೆ ಎಂದು ಕೂಡ ಬಡಾಯಿ ಕೊಚ್ಚಿಕೊಂಡಿದ್ದಾನೆ. 2010ರಲ್ಲಿ ಸನ್ ಟಿವಿ ವಿಡಿಯೋ ರೆಕಾರ್ಡಿಂಗ್ ಅನ್ನ ಪ್ರಸಾರ ಮಾಡಿತ್ತು. ಅದು ನಿತ್ಯಾನಂದ ಮತ್ತು ನಟಿ ರಂಜಿತಾ ಮಲಗುವ ಕೋಣೆಯಲ್ಲಿ ತೆಗೆಯಲಾದಂತಹ ಒಂದು ನಿಗೂಢ ವಿಡಿಯೋ ಆಗಿತ್ತು. ಈ ಸುದ್ದಿ ವಿಶ್ವಾದ್ಯಂತ ಮಾಧ್ಯಮದಲ್ಲಿ ವೈರಲ್ಲೇ ಆಗಿತ್ತು. ಆದರೆ ಇದು ನಿತ್ಯಾನಂದ ಮತ್ತು ರಂಜಿತಾ ವಿಡಿಯೋ ಕಟ್ಟುಕತೆ ಎಂದು ಅವನ ಅನುಯಾಯಿಗಳು ಪ್ರತಿಪಾದಿಸಿದ್ದಾರೆ ಮತ್ತು ನಿತ್ಯಾನಂದ ಕೂಡ ಇದನ್ನು ಒಪ್ಪಿಕೊಂಡಿಲ್ಲ. ಮತ್ತು ಸನ್ ಟಿವಿಯವರು ತನ್ನ ಮೇಲೆ ಬ್ಲ್ಯಾಕ್ ಮೇಲ್ ಮಾಡಲು ಈ ರೀತಿಯ ವಿಡಿಯೋಗಳನ್ನು ಪ್ರಸಾರ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದ್ದ. ಮುಂದೆ ಬೆಂಗಳೂರಿನ ವಿಧಿವಿಜ್ಞಾನ ಪ್ರಯೋಗಾಲಯವು ಈ ವಿಡಿಯೋ ನಿತ್ಯಾನಂದ ಮತ್ತು ರಂಜಿತಾ ಅವರದ್ದೇ ಎಂದು ದೃಢಪಡಿಸಿದೆ. ನವೆಂಬರ್ 20, 2019ರಂದು ಬೆಂಗಾಲ್ ಪೊಲೀಸರು ಹಲವಾರು ನ್ಯಾಯಾಲಯದ ವಿಚಾರಣೆಗಳಿಗೆ ಹಾಜರಾಗದೇ ಇರಲು ಇದ್ದಾಗ ನಿತ್ಯಾನಂದ ಭಾರತದಿಂದ ಪಲಾಯನ ಮಾಡಿದ್ದಾನೆ ಎಂದು ಕಂಪ್ಲೇಂಟ್ ಕೂಡ ಮಾಡಿದ್ದಾರೆ. 2019ರಲ್ಲಿ ನಿತ್ಯಾನಂದ ಕೈಲಾಸ ಅಂದರೆ ಶ್ರೀ ಕೈಲಾಸಂ ಮತ್ತು ಕೈಲಾಸ ಎಂದು ಕರೆಯಲಾಗುವ ಹೊಸ ರಾಷ್ಟ್ರವನ್ನೇ ರಚಿಸಿದ್ದಾನೆ ಮತ್ತು ಇಲ್ಲಿ ಪಾಸ್ಪೋರ್ಟ್ಗಳು, ಕರೆನ್ಸಿ ಮತ್ತು ಇತರ ದಾಖಲೆಗಳು ನೀಡುವುದಾಗಿ ಕೂಡ ಹೇಳಿಕೊಂಡಿದ್ದಾನೆ. ಇಲ್ಲಿ ಬರುವವರಿಗೆ ಅಲ್ಲಿಯ ವೀಸಾ ಕೂಡ ಪಡೆಯಬೇಕಾಗುತ್ತದೆ. ಕೇವಲ ಅಲ್ಲಿ ಪ್ರವಾಸಿಗರಿಗೆ 15 ದಿನದ ಮೊದಲ ವೀಸಾವನ್ನು ಕೂಡ ಕೊಡಲಾಗುತ್ತದೆ. ಆಗಸ್ಟ್ 2020ರಲ್ಲಿ Nithyananda the Reserve Bank of ಕೈಲಾಸನ್ನು ಕೂಡ ಪ್ರಾರಂಭಿಸಿದ್ದನು ಮತ್ತು ಅದರ ಅಧಿಕೃತ ಚಿನ್ನದ ಕರೆನ್ಸಿಯಾದಂತಹ ಕೈಲಾಸಿಯನ್ ಡಾಲರ್ ಅನ್ನು ಕೂಡ ಬಿಡುಗಡೆ ಮಾಡಿದ್ದನು. ಅಷ್ಟೇ ಅಲ್ಲದೆ ನಾಣ್ಯಗಳನ್ನು ಕೂಡ ಬಿಡುಗಡೆ ಕೂಡ ಮಾಡಿದ್ದಾನೆ. ಸ್ನೇಹಿತರೆ, ನಿತ್ಯಾನಂದನ ಕರ್ಮಕಾಂಡಗಳ ಬಗ್ಗೆ ಹೇಳುತ್ತಾ ಹೋದರೆ ತಿಂಗಳೇ ಬೇಕಾಗುತ್ತದೆ. ಆದ್ದರಿಂದ ಒಂದೇ ವಿಡಿಯೋದಲ್ಲಿ ಅವನ ಎಲ್ಲ ಚರಿತ್ರೆಯನ್ನು ಹೇಳಲು ಸಾಧ್ಯವಿಲ್ಲ. ಮುಂದಿನ ಕೆಲವು ವಿಡಿಯೋಗಳಲ್ಲಿ ಇನ್ನೂ ಅವನ ಸಂಪೂರ್ಣವಾದ ಮಾಹಿತಿಯನ್ನ ಕೊಡಲು ಪ್ರಯತ್ನಿಸುತ್ತೇನೆ. ಅಲ್ಲಿಯವರೆಗೆ ಜೈ ಹಿಂದ್, ಜೈ karnataka. ನಿಮಗೆಲ್ಲ ಒಳ್ಳೆಯದಾಗಲಿ.